ಸದ್ಯಕ್ಕೆ ಲಕ್ಷ್ಮೀ ಬಾರಮ್ಮ ಮೂಲಕ ಫೇಮಸ್ ಆಗಿದ್ದಂತ ನೇಹ ಅಂದ್ರೆ ಗೊಂಬೆ ಪ್ರಖ್ಯಾತಿಯ Neha Gowda ಇದೀಗ ಅದ್ಭುತವಾಗಿ ತಮ್ಮ ಒಂದು ತಾಯ್ತನವನ್ನ ಎಂಜಾಯ್ ಮಾಡೋಕೆ ರೆಡಿ ಆಗಿದ್ದಾರೆ. ಹೌದು, ತುಂಬಾ ಗರ್ಭಿಣಿಯಾಗಿರುವಂತ ನೇಹ ಅನೇಕ ರೀತಿಯಲ್ಲಿ ಫೋಟೋಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಬೇರೆ ಬೇರೆ ಪ್ರಾಜೆಕ್ಟ್ ಗಳಲ್ಲಿ ನೇಹ ಅವರು ಬ್ಯುಸಿ ಆಗಿದ್ದಾರೆ. ಜೊತೆಗೆ ಈ ಒಂದು ಅದ್ಭುತ ಗುಡ್ ನ್ಯೂಸ್ ಅನ್ನ ನೀಡಿದ ಬಳಿಕ ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ತಿದ್ದಾರೆ. ಇವರ ಪತಿ ಹೆಸರು Chandan ಅಂತ. ಅವರನ್ನ Antharapata ಧಾರಾವಾಹಿಯಲ್ಲಿ ಒಂದು ಪ್ರಮುಖ ಲೀಡ್ ಹೀರೋ ಆಗಿ ಕೂಡ ನೋಡಿರ್ತೀರಾ. ಅವ್ರು ಮುಂಚೆ ಬೇರೆ ಒಂದು IT company ಕೆಲಸವನ್ನ ಮಾಡ್ತಿದ್ರು. ಆ ಬಳಿಕ ಇವರು ಕಂಪ್ಲೀಟ್ ಆಗಿ ನಟನಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ನೇಹ ಮತ್ತು Chandan ಅವರು ತಂದೆ ತಾಯಿ ಆಗೋಕೆ ರೆಡಿ ಆಗಿದ್ದಾರೆ. ಮುದ್ದು ಕಂದನ ಆಗಮನಕ್ಕೆ ಅವರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಗೂ ಕೂಡ Neha Gowda ಎಷ್ಟು ಜನ ತುಂಬಾನೇ ಹೆಸರುವಾಸಿ, ಕಿರುತೆರೆಯಲ್ಲಿ ತುಂಬಾನೇ ಹೆಸರು ಮಾಡಿದ್ದಾರೆ. ನಮ್ಮ ಲಚ್ಚಿ ಅಂತ ಧಾರಾವಾಹಿ ನೋಡಿರ್ಬೋದು, ಸ್ಟಾರ್ ಸುವರ್ಣದಲ್ಲಿ ಬರ್ತಿದ್ದಿಲ್ಲ, ಅದರಲ್ಲೂ ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಈ ಮೂಲಕ ತುಂಬಾನೇ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ. ಅನೇಕ ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಡ್ಯಾನ್ಸ್ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿಯೂ ಕೂಡ ನೇಹ ಅವರು ಕಾಣಿಸ್ಕೋತಾ ಇರ್ತಾರೆ. ಜೊತೆಗೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೋತಿರ್ತಾರೆ. ನಿಮ್ಗೂ ಕೂಡ ನೇಹ ಅವರು ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಅವರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.